ಎರಡ್ನೂರ ಎಂಟನೇ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರಿವರನ್ನದೇ ಇಲ್ಲಿ ಬಂದಂಥ ನನ್ನೆಲ್ಲ ಹಿರಿಯರಿಗೆ ಅಭಿನಂದನೆ ಹಾಗೂ ಸ್ವಾಗತ ಕೋರಿಸ್ತೇನೆ. ಇನ್ನು ಕೆಲವೊಂದು ಎಲ್ಲ ಅಧಿಕಾರಿಗಳು ಬಂದರು, ಅವರಿಲ್ಲಿ ಹೆಸರುಗಳ ತಗೋಕೋ ಹಂಗಿಲ್ಲ. ದಯಮಾಡಿ ಅಬರ್ ವೇಳೆ ಆಗೈತಿ, ಅದರಿಂದ ತಮಗೆಲ್ಲ ಅಲ್ಲೇ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ. ದಯಮಾಡಿ ಎಲ್ಲ ಬಿಸಿಲಾಗ ನಿಂತವ್ರ ಒಳಗೆ ಬಂದ್ಕೊಂಡ್ರಿ. ಇಷ್ಟೆಲ್ಲ ನಾವು ಕಾರ್ಯಕ್ರಮ ಲೇಟ್ ಆಗದಾಗ ಆಗಿತ್ತಂದ್ರೆ ನಾವು ಮೊದಲು ಎಲ್ಲರನ್ನೂ ಸಮಾಧಾನ ಮಾಡ್ತೀವಿ ಸರ್. ಅವ್ರಿಗೆ ಸಮಾಧಾನ ಇರ್ಲಿಕ್ಕಂದ್ರೆ ಕಾರ್ಯಕ್ರಮ ಸಮಾಧಾನ ಆಗಿಲ್ಲ. ಹಿಂಗಾಗಿ ಸ್ವಲ್ಪ ಯಾವತ್ತು ನಮ್ಮದು ಕಾರ್ಯಕ್ರಮ ಲೇಟ್ ಆಗೈತ್ರಿ. ಇಲ್ಲಿ ಎರಡು ಮೂರು ಮಂದಿ ಮಾತಾಡ್ತಾರು, ಬರೇ ನಲ್ವತ್ತೈದು ಮಿನಿಟ್ದಾಗ ಕಾರ್ಯಕ್ರಮ ಮುಗಿತೈತಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿರಿ. ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತೇವೆ ಅಂದ್ರೆ, ಇದು ಏಳು ವರ್ಷ ಆಯ್ತು ಮಾಡತ್ತೇವು. ಎಷ್ಟೋ ದಲಿತ ಚಳವಳಿಗಳಾಗ್ತಾವ, ಎಷ್ಟೋ ಹೋರಾಟಗಳಾಗ್ತಾವ. ಆದ್ರೆ ನಾವು ಹೋರಾಟಗಳು ಯಾವ ಉದ್ದೇಶಕ್ಕಾಗಿ ಮಾಡ್ತೇವೆ, ಯಾಕೆ ಚಳವಳಿ ಮಾಡ್ತೇವೆ ಅನ್ನೋದ ಇನ್ನೂ ಭೀ ಅರ್ಥ ಸಿಕ್ಕಿಲ್ಲ. ಆದ್ರೆ ನಮ್ಮ ವೇದಿಕೆ ಮ್ಯಾಗ ಎಮ್ ಎಲ್ ಎ ಹೇಳ್ತೇವು, ಇಲ್ಲಿ ಎಷ್ಟು ಮಂದಿ ವೇದಿಕೆ ಮ್ಯಾಗ ಅಧಿಕಾರಿಗಳು ಬರ್ತಾರೋ, ಎಷ್ಟು ಮಂದಿ ಲೀಡರ್ಗಳು ಬರ್ತಾರಲ್ಲ, ಇವ್ರ ಕಡೆ ಏನಾರು ಒಂದು ಕೆಲಸ ತಗೊಂಡ ಹೋಗ್ತೇವೆ ನಾವು. ಅದು ಎಲ್ಲ ಸಮಾಜ ಸಂಬಂಧ, ವೈಯಕ್ತಿಕ ಅಲ್ಲ. ನಾ ಅದು ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೆಲ್ಲ. ನಾವು ಹೆಣ್ಮಕ್ಳಿಗೆ ಯಾಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೇವೆ ಅಂದ್ರ, ಆವತ್ತು ಕೋರೆಗಾಂವದಾಗ ನೀವು ಎಲ್ಲಾರ ತಮ್ಮ ಮನ್ಯಾಗ ಗಂಡಸರ ಅಲ್ಲಿ ಆಡಕ್ ಬಿಡ್ಲತ್ತೀರಿ ಅಂದ್ರ ಇವತ್ತು ಅಲ್ಲಿ ಮಾತಾಡಕ್ ಆಗೋಲತ್ತೀರಿ. ಬಾಬಾ ಸಾಹೇಬ್ರ ಹೆಚ್ಚು ಗಂಡಸರಿಗೆ ಹೆಚ್ಚು ಅಧಿಕಾರಿ ಹೆಣ್ಮಕ್ಳಿಗೆ ಕೊಡ್ಯಾರ. ಈಗ ಒಂದು ಜಾಗೃತ ಆಗಬೇಕಾಗೈತಿ. ನಮ್ಮ ಸಮಾಜದ ದುರ್ದೈವ ಏನೈತಿ ಅಂದ್ರ, ನಾವಿನ್ನ ಮನ್ಕೊಂಡೇವ, ಇನ್ನ ಭೀ ಮನ್ಕೊಂಡೇವ. ನಮ್ಮ ಮಕ್ಳು ದುಡ್ಯಾಕ ಹೊಂಟಿದಾರ ಅಂತ ಏಳಂತ ಎಂಟಂತ ಹೊಂಟಿದಾರು, ದುಡ್ಯಾಕ ಹೊಂಟಿದಾರು. ಅವ್ರ ರೊಕ್ಕ ಕೊಟ್ರಂದ್ರೆ ಏ ನಾವು ನಮ್ಮ ಹಿರಿಯ ನಾವು ಖರೆ, ಅವನು ಅಲ್ಲೇ ಜೀವನ ಸಾಯ್ತಾವ, ಅಲ್ಲೇ ದುಡಿತಾ, ಅಲ್ಲೇ ಮಾನಾಗ್ತಾವ, ವಯಸ್ಸಾದ್ಮೇಲೆ ಮುಚ್ಚಿ ಸರ್. ಇವತ್ತ ಕೋರೆಗಾಂವ್ ಕಾರ್ಯಕ್ರಮ ನಮ್ಮ ಪೂರ್ವಜರ ಇತಿಹಾಸ ಐತದ. ಆ ಇತಿಹಾಸ ನಮ್ಮಲ್ಲಿ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ಅಷ್ಟೇ ನಾವು ಬದುಕಾಕ ಸಾಧ್ಯ. ಈಗ ಅಂಬೇಡ್ಕರ್ ಅವರ ಇದು ಏನ್ ಹೇಳಿದ್ರು ಹದಿನೆಂಟು ಹದಿನೆಂಟರಾಗಿಂದ, ಆದ್ರೆ ಬಾಬಾ ಸಾಹೇಬ್ ಅವ್ರ ಒಂದು ಅಧ್ಯಯನ ಲಂಡನ್ದಾಗ ಮಾಡ್ಲತ್ತೀರ ಅಂದ್ರ ಇವತ್ತು ನಮ್ಗೇನೂ ಗೊತ್ತಾಗ್ಲತ್ತಿ. ಇವತ್ತು ನಾವು ಪುನಾದಾಗ ಎಲ್ಲರೂ ನಮ್ಮ ನಗರದಿಂದ ಹೋಗಿದಾರ, ಇವತ್ತು ಅವ್ರು ಅಲ್ಲಿ ಹೋಗಿದಾರು, ಅವ್ರಿಗೆ ನಾವು ಸುತ್ತ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರ ಒಬ್ಬರು ನಮ್ಮವ್ರಲ್ಲಿ ಹೊಂಟಿದಾರ. ನಾನು ಇವತ್ತು ಕೋರೆಗಾಂವದಿಂದ ಏಳು ವರ್ಷದಾಗ ನಾವು ಐದು ಎಕರೆ ಹೊಲ ತಗೊಂಡೇವು ನಮ್ಮ ಸಮಾಜಕ್ಕೆ. ಹೋದ ಸಲ ತಮ್ಮನವ್ರ ಸಾಹೇಬ್ರು, ಎಮ್ ಎಲ್ ಸಾಹೇಬ್ರು, ಕುರ್ಚಿ ಸಾಹೇಬ್ರು ಬಂದಿದ್ರು. ಅವ್ರಿಗೆ ನಾವು ಬೇಡ್ಕೊಂಡಿದ್ದೀವಿ ಜನವರಿ ಇದೇ ಕಾರ್ಯಕ್ರಮದಾಗ ಏಪ್ರಿಲ್ ನಾಲ್ಕೇ ತಿಂಗಳದಾಗ ಅಂದ್ರೆ ಐದು ಎಕರೆ ನಮ್ಮ ಸಮಾಜಕ್ಕೆ. ಇನ್ನ ಬೆಳಗಾವಿ ಜಿಲ್ಲಾದಾಗ ಯಾವುದೇ ಕರ್ನಾಟಕದಾಗ ಸಿಕ್ಕಿಲ್ ತಿಳ್ಕೊರಿ ನೀವು. ಇದು ನಾವು ಎಷ್ಟು ವರ್ಷ ಹೋರಾಟ ಮಾಡತ್ತೀವಿ ಅಂದ್ರ ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು. ಎಸ್ ಎಸ್ ಟಿ ಮೀಟಿಂಗ್ದಾಗ ಹೋಗ್ತೇವು, ಕೇಳ್ತೇವು, ಅದು ಆಗಾಕ ಬರಂಗಿಲ್ಲ, ಇದು ಆಗ ಬರಂಗಿಲ್ಲ ಇದನ್ನೇ ಹೇಳ್ತೇವೆ. ಬಟ್ ಯಾವಾಗ ನಾವು ಕೇಳಿವು ಬರೀ ನಾಲ್ಕು ತಿಂಗಳಾಗೈತಿ. ಇದು ಇದು ಈ ಬುದ್ಧಿ ವಾರ ಇಲ್ಲ ಸ್ಟೇಷನ್ ರಾಣಿ ಚೆನ್ನಮ್ಮ ಇದ್ರ ಅಲ್ಲಿ ಇವತ್ತು ನಾವು ಮಕ್ಕಳನ್ನ ಏನಾರ ವಿದ್ಯಾವಂತರು ಮಾಡ್ಬೇಕಾಗಿತ್ತಂದ್ರ ಯಾವುದೇ ಸಮಾಜ ಅಲ್ಲಿ ಬುದ್ಧಿ ಹೊರಗೆ ಹೋದ್ರೆ ಬದಲಾವಣೆ ಆಗ ಸಾಧ್ಯತೆ. ಅದ್ರ ಬಗ್ಗೆ ಚಂದ್ರೇಶ್ ಸರ್ ಹೇಳ್ತಾರೆ, ಉಪನ್ಯಾಸಕರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಅವರೆಲ್ಲ ಅನುಭವಿಸಿ ತಿಳ್ಕೊಂಡು ಮಾಡಿ ಬಂದ್ರೆ ಇನ್ನತಕ್ಕ ವ್ಯವಹಾರದಾಗ ಏನಾಗಿದೆ ಗೊತ್ತಿಲ್ಲ. ಅದ್ರ ದಯಮಾಡಿ ನಾವು ಈಗ ಈ ಕಾರ್ಯಕ್ರಮ ಎದಕ್ಕೆ ಮಾಡ್ತೀವಿ ಅಂದ್ರೆ ತಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆ, ನಮ್ಮದಂತೂ ಎಷ್ಟು ಮುಗ್ದೈತಿ ಗೊತ್ತಿಲ್ಲ, ಮುಂದಿನ ಪೀಳಿಗೆ ಅದ್ರ ಶಿಕ್ಷಣ ಕಲಿತು ವಿದ್ಯಾವಂತರಾಗಿ ಒಂದು ವಿ ಐ ಪಿ ಲೈಫ್ ಕಳಿಬೇಕಾಗಿತ್ತು. ನಾವು ಲೈಫ್ ಏನ್ ಕಳಿತೀವಿ ಅಂದ್ರೆ ಇಷ್ಟಕ್ಕೆ ಸೀಮಿತ ಇದೇವು ಅಂದ್ರೆ ಆರು ಸಾವಿರ ರೂಪಾಯಿ ನಾವು ಎಲ್ಲಾರು ಬಡದ ಹೊಡ ದುಡಿದು ಮಾಡಿದ್ವಿ ಅಂದ್ರೆ ಇಲ್ಲಿ ಎಲ್ಲ ಆಫೀಸ್ನಾಗ ಇಸ್ಕೊಂಡು ಅಂದ್ರೆ ಅಟ್ಟ ದಡ ಆಗತ್ತೀವಿ. ಅದ ಆಗಬಾರ್ದು, ನಾವೇನಾರು ಕೊಡುವಂಗಾಗ್ಬೇಕು. ಅಂತದ್ ಸಂಬಂಧ ನಾವು ಈ ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮದ ಉದ್ದೇಶ ಸಮಾಜದ ಮನ್ಕೊಂಡವ್ರನ್ನ ತಿಳಿಸಿ ಬಡದು ಬಡದು ಎಬ್ಸೋರು. ನೀವು ಬ್ಯಾಡ ಅಂದ್ರೆ ನಿಮ್ಮನ್ನ ಬಡವ್ರ, ನಿಮ್ ಬಾಗಿಲು ಬರವ್ರ. ಎಲ್ಲಿ ತಕ್ಕ ಬಾಬಾ ಸಾಹೇಬ್ ಹೇಳಿದ, ಎಲ್ಲಿ ತಕ್ಕ ನಿಮ್ ಗಾಳಿ ಆದೈತಿ ಮಾಡ್ರಿ, ನೀವೆಲ್ಲರೂ ಬಿಟ್ಟು ಬಿಡ್ರಿ, ಮುಂದಿನವ್ರು ಒಯ್ತಾರ ಹಂಗ ಹಾಕೋತ ಹೋಗೋದು. ನಮ್ಮ ಅಂಬೇಡ್ಕರ್ ನಗರದಾಗ ಯಾಕೆ ನಮ್ಮ ಅಂಬೇಡ್ಕರ್ ತಾಯಂದ್ರಿಗೆ ಅಣ್ಣ ತಮ್ಮಂದ್ರಿಗೆ ಹೇಳೋದಂದ್ರ, ನಾವೇನ್ ಲೈಫಿಗೆ ಸದ್ಯ ಅಂಬೇಡ್ಕರ್ ನಗರದಾಗ ಕಳೀತೇವ್, ನಾವೆಲ್ಲ ಜೀರೋ. ನಾವಿನ್ನ ಸಮಾಜದ ಮುಖ್ಯ ವಾಹಿನಿಗೆ ಬಂದಿಲ್ಲ. ಮಾನಸಿಕ ರೋಗದಿಂದ ನಾವು ಬಳಲಾತೇವ್, ನಮಗ್ ಗೊತ್ತಿಲ್ಲ. ನಾವೊಬ್ಬರ ಕೈಯಾಗ ಗುಲಾಮರಾಗತ್ತೇವ್, ಒಂದರ ಕೈಯಾಗ ನಮ್ಮ ಬುದ್ಧಿಯನ್ನ ನಮ್ಮ ಮತ್ತೊಬ್ಬರ ಕಡೆ ಗುಲಾಮ್ ಕಡೆ ಹೊಂಟೆ ಹೊಂಟೈತಿ. ನಾವೆಲ್ಲ ಮ್ಯಾಜಿಕ್ ಬರ್ದಂತಿಲ್ಲ, ಅದೆಲ್ಲ ಸುಳ್ಳು ಕತಿ. ದಯಮಾಡಿ ಇಲ್ಲಿ ನಮ್ಮ ದಲಿತರಿಗೆ ಹೆಚ್ಚು ಬೇರೆ ಕಮ್ಯುನಿಟಿಯವ್ರು ಬಂದು ಈ ಕಾರ್ಯಕ್ರಮ ಹೆಮ್ಮೆಲೆ ಬರ್ತಾರೆ. ಯಾಕೆ ಬರ್ತಾರಂದ್ರ ಇಲ್ಲಿರುವಂತ ಏನಾರೇ ಐತಿಪ್ಪ ಇವರಲ್ಲಿ ವಿಶೇಷ ವಿಶೇಷ ಏನಾರೇ ಐತಿ, ವಿಶೇಷ ರೂಪದಾಗ ಏನಾರೇ ತಿಳಿಸ್ತಾರ ತೋರಿಸ್ತಾರ. ನೀವು ನೀವು ನಿಮ್ಮ ಪೀಳಿಗೆಗಳನ್ನ ಮನ್ಯಾಗ ಮುಗಿಸ್ಕೊಂಡು ಕುಂತ್ರಿ ಅಂದ್ರ ಅವ್ರಿಗೆ ಪುಸ್ತಕ ಬಿಟ್ರೆ ಮತ್ತೆ ಏನು ಗೊತ್ತಾಗಿಲ್ಲ, ಜೀನ್ ಪ್ಯಾಂಟ್ ಹಾಕೋದು ಟಿ ಶರ್ಟ್ ಹಾಕೋದು ಬಿಡ್ರಿ ಏನು ಗೊತ್ತಿಲ್ಲ. ಹೊರಗೆ ಬಿಡ್ರಿ ಅವ್ರನ್ನ, ನೀವು ಮೊದಲು ಹೊರಗೆ ಬರ್ರಿ. ನಮ್ಮ ಮನ್ಯಾಗಿನವ್ರು ಹಿಡ್ಕೊಂಡು ಹೇಳ್ತೇನ್ರಿ ನಾನು, ಬ್ಯಾರದವ್ರಲ್ಲ ಸರ, ಮನ್ಯಾನವ್ರಿ ಕೆಲವೊಂದು ಮಂದಿ ನಮ್ಮ ಮನ್ಯಾಗ ಅಜ್ಞಾನಿ ಉಳಿದ್ರೆ ಅವ್ರಿಗೆ ನಾವು ಮಾನಸಿಕ ಅಸ್ತವ್ಯಸ್ತ ಅಂದ್ಬಿಡ್ತೇವೆ. ಯಾಕೆ ಹೇಳು ಹೇಳುದು ತಿಳಿಯಂಗಿಲ್ಲ, ಬದುಕಾಕ ಹಂಗಿಲ್ಲ. ನನ್ನ ಮಕ್ಕಳಿದ್ರೆ ಬಂದಾಗ ನಮ್ಮ ಸಮಾಜಕ್ಕೆ ಬರೇ ಯಾವುದೇ ವಿಷಯವನ್ನ ರಾಜಕೀಯವಾಗಿ ವಿಚಾರ ಮಾಡ್ತಾರ, ಹಂಗಾಗಬಾರದು. ರಾಜಕೀಯ ಬಂದಾಗ ಐದು ವರ್ಷ ರೀತಿ ಅದನ್ನ ಬಿಟ್ಟು ಬಿಡೋದು. ಈಗ ಸಮಾಜ ಸಮಾಜದ ಕೆಲಸ ಮಾಡಿದ್ರೆ ಸಮಾಜದವ್ರು ಬರ್ಬೇಕು. ಈಗ ಯಾವ್ದಾರು ನಿಮ್ಮ ಮದುವೆ ಆತ ಲಗ್ನ ಕಾರ್ಯಕ್ರಮ, ಮಾತಂಗಿ ಕಾರ್ಯಕ್ರಮ ಆಗಿರ್ಬೋದು, ತಳಗುಬನ್ ಕಾರ್ಯಕ್ರಮ, ಹೊಳೆ ಕಾರ್ಯಕ್ರಮ, ಎಲ್ಲ ಸಮಾಜದವ್ರು ಕೂಡಿ ಮಾಡ್ತೀವಿ. ಲೇ ಗಪ್ಪ ಅಲ್ಲಿ ಹಂಗ ಆಗಿಲ್ಲ ಇಲ್ಲ, ಇಂಥದ್ರೊಳಗೆ ಭಾಗವಹಿಸ್ರಿ. ಅದು ಬಿಟ್ರೆ ನಾವು ಏನಾರೇ ಇದನ್ನ ಆಗ್ತೈತಿ ಅವಾಗ ನಾವು ಆದ್ರನ್ನ ಚಲೋ ಅಂತ ಯಾ ಅದು ಬೇಡ. ದಯಮಾಡಿ ಜಾಗೃತರಾಗ್ರಿ. ಈ ಮಾತು ನಿಮಗೆ ಹಿಂದಾಡ್ಸಿ ತಿಳಿತೈತಿ. ಯಾರೋ ಮಾತಿಗೆ ಯಾರೇ ವಿಚಾರಗಳಿಗೆ ತಮ್ಮ ಬುದ್ಧಿಯನ್ನ ಕೊಡಾಕ್ ಹೋಗ್ಬೇಡ.
ಹಿಂಗಾಗಿ ನಮ್ಮ ಸಮಾಜ ಇನ್ನ ತನಕ ಬಿ ಇಲ್ಲೇ ಉಳಿಯಾಗೈತಿ. ಇಲ್ಲಿ ರೊಕ್ಕ ಕೋಟಿ ರೂಪಾಯಿ ಇದ್ರೆ ಬಿ ಧ್ಯಾನ ಬರಂಗಿಲ್ಲ. ಜ್ಞಾನ ಎಂತ ಬರ್ರಿ ಅಂದ್ರೆ ಇಂಥವ್ರ ಕೈಲಿ ತಿಳ್ಕೊಂಡು ಮಾಡಿ ವಿಚಾರಗಳು ಹೇಳಿದವ್ರ ಕೈಲಿ ತಿಳ್ಕೊಕ್ ಸಾಧ್ಯ ಐತಿ. ಕೋಟಿ ರೂಪಾಯಿ ಕೊಟ್ರಿ ಉಡಾಗಿರಿ ಮಾಡಕತ್ತ ಹೋಗಿ ಎಲ್ಲ ಹಾಳಾತ, ಒಂದ್ ರಾತ್ರಿ ಹಾಳಾದೈತಿ. ಅದ್ರ ಜ್ಞಾನ ಇತ್ತಂದ್ರ ರೊಕ್ಕ ಹೆಂಗ್ ಯೂಸ್ ಮಾಡೋದು ಗೊತ್ತೈತಿ, ಬದುಕೋದು ಹೆಂಗ್ ಬರ್ತೈತಿ, ಮನಿ ಹೆಂಗ್ ಕಟ್ಟೋದು ಗೊತ್ತೈತಿ, ಸಮಾಜದ ದಾಗ ನಮ್ಮ ಕ್ಯಾರೆಕ್ಟರ್ ಹೆಂಗ್ ಇಟ್ಕೋದು ಗೊತ್ತಾಗೈತಿ. ಇಷ್ಟು ನಮ್ಮ ಕೋರೆಗಾಂವ್ ಹುಡುಗರು ಇದನ್ನೆಲ್ಲ ಇಟ್ಟು ಪ್ರಯತ್ನ ಎದಕ್ಕೆ ಮಾಡ್ತಾರಂದ್ರೆ ನಿಸ್ವಾರ್ಥದಿಂದ. ಇಲ್ಲಿ ಎಲ್ಲಾ ಪಕ್ಷದವ್ರು ಬಂದಾರ, ಒಬ್ಬರ ತಂದಿಲ್ಲ, ಎಲ್ಲಾ ಪಕ್ಷದವ್ರು ಬರ್ತಾರ. ನಮ್ಮಲ್ಲಿ ಓನ್ಲಿ ಮನಸ್ಥಿತಿ ಹೆಂಗೈತಿ ಅಂದ್ರ ಇವತ್ತು ಯಾಕೋ ನಾರಾಜ್ ಐತೆ. ನಿಮಗೆ ಎಲ್ಲಾ ರೀತಿ ತಿಳಿಸಿ ಹೇಳಿದ್ರಿ, ನೀವು ಮತ್ತೆ ಅದ ಈ ಥರ ಹೊಂಟಿರಂದ್ರ ನೀವು ಯಾವತ್ತೂ ಇಂಥ ವೇದಿಕೆ ಮ್ಯಾಗ ಬರಕ್ ಸಾಧ್ಯ ಇಲ್ಲ. ದಯಮಾಡಿ ಬರ್ರಿ, ನೀವು ಮತ್ತೆ ಮುಂದಿನ ವರ್ಷ ಎಬ್ಸ್ತೇವು, ದಿನ ದಿನ ಎಬ್ಸ್ತೇವು ಹೇಳ್ರಿ. ನೀವು ವಿದ್ಯಾವಂತರಾಗ್ರಿ, ಮಕ್ಕಳು ವಿದ್ಯಾವಂತರು ಮಾಡ್ರಿ. ಈ ಲೈಫ್ ನಮಗೆ ಬ್ಯಾಡಾಗೈತಿ. ಹೊಸ ಹೊಸ ಊರುಗಳಿಗೆ ತಿರ್ಸಾಡಿ ನಿಮ್ಗೆ ಗೊತ್ತಾಗೈತಿ. ಈ ಕೋರೆಗಾಂವ್ ಕಾರ್ಯಕ್ರಮ ಮಾಡೋ ಉದ್ದೇಶ ಮುಂದಿನ ಪೀಳಿಗೆ ಚಲೋ ಆಗ್ಲೈತೆ. ನಮ್ಮಲ್ಲಿ ನಾವು ಹತ್ತು ಮಿನಿಟ್ ಕುಂಡಾಕ ತ್ರಾಸ ಆಗೈತೆ ಅವ್ನಿಗೆ. ಅವ್ರ ಒಂದು ರಾತ್ರಿ ಎಲ್ಲ ರಕ್ತದಾಗ ಎಲ್ಲ ಅವ್ರನ್ನ ಅದು ಹೆಂಗಿರ್ಬೇಕು. ನಿಮ್ಮ ಮನ್ಯಾಗ ಯಾರು ಒಬ್ಬರು ದುಡಿಯಾಕತ್ರಿ ಅಂದ್ರೆ ಅವ್ನ ಮ್ಯಾಗ ಎಷ್ಟು ಭಕ್ತಿ ಇರ್ತೈತಿ ಅಂದ್ರೆ, ಹೇಗಪ್ಪ ನಮ್ಮ ಮಗ ದುಡಿಯಾಕ ಮಗ ಇಡೀ ಸಮಾಜನ ಕಟ್ಟಿರಲ್ಲ ಅವ್ರು. ಅಂಥವ್ರಿಗೆ ನಾವು ಇವತ್ತು ಒಂದು ಕಾರ್ಯಕ್ರಮ ಕೂತ್ ಕಾರ್ಯಕ್ರಮ ಮಾತಾಡೋಕ್ಕಾಗಲಿಲ್ಲ ಅಂದ್ರೆ ಇದು ನಮ್ಮ ದುರ್ದೈವ ಇದೆ. ದಲಿತರಿಗೆ ದಲಿತ ನಾಯಕ ಒಬ್ಬ ಬೇಕಾಗಿದೆ, ಊರಿಗೆ ಒಬ್ಬ ಹಿರಿಯ ಬೇಕಾ, ಎಲ್ಲ ಸಮುದಾಯದವ್ರು ನೋಡ್ಕೋಕ. ಹಂಗ ನಮ್ಮ ಸಮಾಜನ ಕಟ್ಟೋ ಸಂಬಂಧ ನಮ್ಮ ಗೋರೆಕಾದ ಹುಡುಗರು ಎಲ್ಲಾರು ದುಡಿಯೋದು, ಅವ್ರ ಇವ್ರ ಹೆಸರು ಹೇಳಂಗಿಲ್ಲ. ಸಮಾಜ ಸಂಬಂಧ ದುಡಿಯೋನು. ಆಮೇಲೆ ರಾಜಕೀಯ ಇಲ್ಲ, ರಾಜಕೀಯ ನೀ ಯಾರು ನಾವ್ಯಾರು ನೀವ್ಯಾರು ಅದನ್ನೆಲ್ಲದಕ್ಕೂ ಬರೀ ಇದ್ದ ಹೊಲ್ಸ್ಕೊಂಡು ಹೊಲ್ಸ್ಕೊಂಡು ಒಂದೊಂದು ಇಲ್ಲೇ ಹೊಂಟಿಗೆ ನಾವು. ದಯಮಾಡಿ ಇದು ಮಾಡಕ್ ಹೋಗ್ಬೇಡ್ರಿ. ಮುಂದಿನ ಸಲ ಯಶಸ್ವಿಯಾಗಿ ಮಾಡೋಣ್ರಿ. ಇನ್ನು ಮುಂದೆ ಇದೇ ಕೋರೆಗಾಂವದ ನೀ ಕೊಟ್ಟಂತ ದಾನಗಳ ನಾವು ಅನಾಥಾಶ್ರಮ ಕೊಡ್ತೇವೆ. ಇಲ್ಲೊಂದು ಅನಾಥಾಶ್ರಮ ಕಟ್ಟತ್ತಾರೆ, ಎಲ್ಲಿ ಲಗ್ಮನ್ ಗುಡಿ ಬಾಜು ಕೈ ಗುಡಿ ಆದ್ಮೇಲೆ ಯಾವಾಗ ಹೋಗ್ರಿ ನೀವು, ಅಲ್ಲಿ ಅನಾಥಾಶ್ರಮ ಐತಿ. ಚಿಕ್ಕೋಡ್ಯಾಗ ವೃದ್ಧಾಶ್ರಮ ಐತಿ. ಎಲ್ಲಾ ಕಡೆ ಈ ರೊಕ್ಕ ನಾವು ಎಲ್ಲಿ ವೇಸ್ಟ್ ಮಾಡಂಗಿಲ್ಲ. ಒಂದ್ ರೂಪಾಯಿ ಸುಡ್ತೇವಿ, ಕಾರಣ ಎಲ್ಲಿ ಉಪಯೋಗ ಬರಬೇಕು, ಚಲೋಗ ಬರ್ಬೇಕು. ಎಂಥವ್ರು ಇಲ್ಲಿ ಎಷ್ಟೋ ನಿಮಗೆ ಗೊತ್ತಿಲ್ಲ ಅಣ್ಣ, ಇಲ್ಲೆಲ್ಲ ಬ್ಯಾನರ್ಗಳು ಹಚ್ಚಿರ್ತೀನಿ, ಯಾಕಂದ್ರೆ ಬಾಯಿಲೆ ಮಾತಾಡಿ ಗೊತ್ತಾಗಿಲ್ಲ, ಆ ಫೋಟೋಗಳೆಲ್ಲ ಹಾಕಿರ್ತಾನೆ. ಈಗೆಲ್ಲ ಇಲ್ಲಿ ರೊಕ್ಕ ಪ್ರತಿ ಒಂದು ಮತ್ತೊಬ್ರಿಗೆ ಉಪಯೋಗ ಆಗೋ ಸಲುವಾಗಿ ಪ್ರಾಮಾಣಿಕವಾಗಿ ಮಾಡುವಂತ ಯಾವುದೇ ಒಂದು ಸಂಘ ನಮ್ಮ ಇತ್ತಂದ್ರ ನನಗನ್ಸೈತಿ ಇದ. ಇಲ್ಲೆಲ್ಲಾ ದುಡಿಯೋರು, ಇಲ್ಲೆಲ್ಲಾ ದುಡಿಯೋರು ನಿಸ್ವಾರ್ಥ ದುಡಿತಾರೆ. ಒಂದ್ ರೂಪಾಯಿ ಪೈಸಾಗೆ ಪೈಸಾ ಇಲ್ಲ ಲೆಕ್ಕ. ಅದಕ್ಕೆ ನಾವು ಮುಂದಿನ ಸಲ ದೊಡ್ಡ ಕಾರ್ಯಕ್ರಮ ಮಾಡೋದು. ದಯಮಾಡಿ ಅದು ಒಂದು ಮೇಳ, ಮನೋರಂಜನೆ ಕಾರ್ಯಕ್ರಮ ಇದೆಲ್ಲ ರಾತ್ರಿ ಸುಂದು ಮಾಡೋದವ್ರು ಯಾರೇ ದಾನಿ ಹೊಡಿದ್ರಂದ್ರ ಈ ಕಾರ್ಯಕ್ರಮ ಈ ಒಂದು ಸಂಘಟನೆ ನೀವು ಹೆಲ್ಪ್ ಮಾಡ್ರಿ. ಇದನ್ನ ಯಶಸ್ವಿಗೊಳಿಸಾಕ ಮುಂದೆ ನೀವು ನಮ್ಗೊಂದು ಶಕ್ತಿ ಕೊಡ್ರಿ. ಯಾಕಂದ್ರೆ ಈ ನಿಸ್ವಾರ್ಥದಿಂದ ದುಡಿಯೋ ಯುವಕರು ಈಗ ಸಿಗೋದು ಬಹಳ ಕಮ್ಮಿ ಐತಿ. ಅವ್ರನ್ನ ಗುರ್ಸ್ಕೋರಿ. ನಿಮಗೆ ಸುಳ್ಳು ಅನ್ಸಿತ್ತಂದ್ರೆ ಹಿಂದೆ ಬಿ ನಮ್ಮ ಬಗ್ಗೆ, ನಮ್ಮ ಹುಡುಗರ ಬಗ್ಗೆ ತಿಳ್ಕೋರಿ, ಆಮ್ಯಾಗೆ ಸಂಘಟನೆಗೆ ಹೆಲ್ಪ್ ಮಾಡ್ರಿ. ಇದನ್ನ ನಾವು ಬೇರೆ ವಿಚಾರದೊಂದಿಗೆ ಬರೋರ್ದೇವು. ಅದನ್ನೇನು ಮುಂದಿನ ದಿನ ಈ ಮುಂದಿನ ವಿಚಾರದೊಳಗೆ ನಮ್ಮ ಎಲ್ಲ ವಿದ್ಯೆಯವರ ಉಪನ್ಯಾಸರಾಗಿರ್ಲಿ, ಗುರು ಹಿರಿಗಳಾಗಿರ್ಲಿ, ನಮ್ಮ ವಕೀಲ್ ಸಾಹೇಬರಾಗಿರ್ಲಿ ಎಲ್ಲ ಹೇಳ್ತಾರೋ. ಅವ್ರ ಮ ಅವ್ರ ವಿಚಾರಗಳನ್ನ ತಿಳ್ಕೊಂಡ ಸ್ವಲ್ಪ ನಾವು ಬದಲಾಗೋನು, ನಾನು ಬದಲಾಗ್ತೇನೆ, ನೀವು ಬದಲಾಗ್ತೇನೆ ಅಂತ ಹೇಳ್ತಾನೆ ನಾನು ಹೇಳ ಮುಗಿಸೋದು.